ಇವತ್ತಿನ ಸ್ಪೆಷಲ್ ರೆಸಿಪಿ ಬಂದು ಮಟನ್ ಗ್ರೇವಿ ಜೊತೆಗೆ ಶಾವಿಗೆ, ಅಂದರೆ ಒತ್ತು ಶಾವಿಗೆ ಅಂತ ಏನು ಕರಿತೀವಿ ಅದಕ್ಕೆ, ಅದನ್ನು ಮಾಡ್ತಿರುವಂಥದ್ದು. ಹಳೆ ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಅದರಲ್ಲಿ ನಾನು ರೆಸಿಪಿನ ಅಷ್ಟೇ ಹಾಕಿದ್ದೀನಿ, ಡೀಟೇಲಾಗಿ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. Hi, welcome back to my YouTube channel Journey with Swathi Shettigar. ಮೊದಲಿಗೆ ಇದು ಪಾವ್ ಅಂತ ಏನು ಕರಿತೀವಿ, ಇದರಲ್ಲಿ 5 ಪಾವಷ್ಟು ಕೊಚ್ಚಕ್ಕಿಯನ್ನು ತೊಗೊಂಡಿದ್ದೀವಿ. ನೋಡ್ತಾ ಇರ್ಬೋದು, ಕೊಚ್ಚಕ್ಕಿ ಅಂದರೆ ಬಾಯ್ಲ್ಡ್ ರೈಸ್ ಅಂತಲೂ ಹೇಳ್ತಾರೆ. ಹಾಗೆ ಕೆಲವ್ರಿಗೆ ಕೊಚ್ಚಕ್ಕಿನೇ ಸೊಸೈಟಿನಲ್ಲೂ ಸಿಗುತ್ತೆ, ಕೆಲವರು ಅಂಗಡಿಯಲ್ಲಿ ಸಿಗುವಂಥ ಕೊಚ್ಚಕ್ಕಿಯನ್ನು ಯೂಸ್ ಮಾಡಿಕೊಂಡು ಒತ್ತು ಶಾವಿಗೆಯನ್ನು ಮಾಡುವಂಥದ್ದು. ಹಾಗೆ ಇದಿಷ್ಟಕ್ಕೆ ಒಂದು ಪಾವಷ್ಟು ಸೊಸೈಟಿ ಅಕ್ಕಿ ಅಥವಾ ರೇಷನ್ ಅಕ್ಕಿ ಅಂತ ಏನು ಹೇಳ್ತೀವಲ್ಲ ನಾವು, ಆ ಅಕ್ಕಿನ ಯೂಸ್ ಮಾಡಿಬಿಟ್ಟು ನೀರು ಹಾಕಿ ಚೆನ್ನಾಗಿ ತೊಳೆದು ನೀವು ಒಂದು 8ರಿಂದ 9 ಇಲ್ಲಾಂದರೆ ಆಲ್ಮೋಸ್ಟು 12 ಅವರ್ಸ್ ನೆನೆಸಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ಇಲ್ಲಿ 12 ಅವರ್ಸ್ ಆದಮೇಲೆ ಈ ಥರ ಬಂದಿರುತ್ತೆ. ಯಾಕಂದರೆ ಕೊಚ್ಚಕ್ಕಿ ತುಂಬ ಗಟ್ಟಿಯಾಗಿರುತ್ತೆ. ಸೊ ಅದಕ್ಕೋಸ್ಕರ ನೀವು 12 ಅವರ್ಸ್ ಅಷ್ಟು ಚೆನ್ನಾಗಿ ನೆನೆಸಿಡಬೇಕು. ಅದಾದಮೇಲೆ ಅದರಲ್ಲಿರುವಂಥ ಕೆಂಪು ಅಂಶ ಏನಿರುತ್ತಲ್ಲ ಅದೆಲ್ಲ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಗ್ರೈಂಡರ್ನಲ್ಲಿ ಹಾಕ್ಕೋಬೇಕು. ಜಾಸ್ತಿ ನೀರು ಹಾಕಿ ಕಡಿಯೋದೇನಿಲ್ಲ ಇದಕ್ಕೆ. ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪ, ಅಂದರೆ ಇದೀಗ ಜಾಸ್ತಿ ಇದೆಯಲ್ಲ ಅಕ್ಕಿ, ಆಲ್ಮೋಸ್ಟ್ 6 ಪಾವಷ್ಟು ಅಕ್ಕಿ ಇದೆ. ಸೊ ಅದಕ್ಕೆ ಡಿವೈಡೆಡ್ ಬೈ 2 ಅಂದರೆ 2 ಪೋರ್ಷನ್ ಹಾಕಿ ನೀವು ಕಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಜಾಸ್ತಿ ನೀರು ಹಾಕೋಕ್ಕಿಲ್ಲ. ನೋಡ್ತಾ ಇರ್ಬೋದು ನೀವಿಲ್ಲಿ ಕಡಿಯೋಕ್ಕೆ ಸ್ಟಾರ್ಟ್ ಮಾಡಿದೆ ಗ್ರೈಂಡರಿಗೆ ಹಾಕಿಬಿಟ್ಟು. ಇದಕ್ಕೆ ಎಷ್ಟು ಉಪ್ಪು ಬೇಕು ಅಂದರೆ 2 ಭಾಗ ಮಾಡಿರೋದ್ರಿಂದ ಈ ಭಾಗ ಅಂದರೆ ಕಡಿತಾ ಇದ್ದೀವಲ್ಲ, ಇದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ಬೇಕಾಗತ್ತೆ. ನೋಡ್ತಾ ಇರ್ಬೋದು ನೀವು, ಗಟ್ಟಿಯಾಗೇ ಕಡ್ಕೋಬೇಕು, ಜಾಸ್ತಿ ನೀರು ಹಾಕಬಾರ್ದು. ಕಲ್ಲಲ್ಲಿ ಎಷ್ಟು ಗಟ್ಟಿಯಾಗಿ ನಿಮಗೆ ಗ್ರೈಂಡರಲ್ಲಿ ಕಡ್ಕೊಳ್ಬೋದು ಅಷ್ಟು ಗಟ್ಟಿಯಾಗಿ ಚೆನ್ನಾಗಿ ಕಡ್ಕೋಬೇಕು. ಒತ್ತು ಶಾವಿಗೆ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಈವನ್ ಮಟನ್ ಸಾರು, ಚಿಕನ್ ಸಾರು ಜೊತೆಗಂತೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದು ಆ್ಯಕ್ಚುಲಿ ಗಟ್ಟಿಯಾಗೇ ಕಡ್ಕೊಳ್ಳೋದು ಯಾಕಂದರೆ ಚೆನ್ನಾಗಿ ಉಂಡೆ ಮಾಡಿ ಬೇಯಿಸ್ಕೋಬೇಕಾಗತ್ತಲ್ಲ, ಸೊ ಅದಕ್ಕೋಸ್ಕರನೇ ಗಟ್ಟಿಯಾಗಿ ಕಟ್ಕೊಳ್ಳುವಂಥದ್ದು. ಇದು ತುಂಬ ಹಾರ್ಡಾಗಿರುತ್ತೆ. ಏನು ನೋಡ್ತಾ ಇದ್ದೀರಲ್ಲ ನೀವು, ಈ ಥರ ಗಟ್ಟಿಯಾಗಿ ಬರೋವಂಥದ್ದು ಅಕ್ಕಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಅಂದರೆ ಕಡಿತಾ ಕಡಿತಾ ಚೂರು ಚೂರೇ ಹಾಕ್ಕೋಬೇಕಾಗತ್ತೆ. ಈ ಥರ ನೋಡಿ ನೀಟಾಗಿ ಮುಚ್ಚಿಟ್ಬಿಟ್ಟು ಚೆನ್ನಾಗಿ ಕಡಿಬೇಕು. ಒಂದು 20 ನಿಮಿಷ ಕಡಿದ್ರೆ ನಿಮಗೆ ಈ ಥರ ನೋಡಿ ಕಾಣ್ತಾ ಇದೆಯಲ್ಲ, ಗಟ್ಟಿ ಆಗಕ್ಕೆ ಸ್ಟಾರ್ಟ್ ಆಗಿ ರೆಡಿಯಾಗಿದೆ ಹಿಟ್ಟು. ಇದನ್ನು ಸ್ವಲ್ಪ ಸ್ವಲ್ಪನೇ ಕೈ ಹಾಕ್ಬಿಟ್ಟು ನಮ್ಮ ಅತ್ತೆ ತೆಕ್ಕೊತಾ ಇದ್ದಾರೆ. ಅತ್ತೆ ಎಕ್ಸ್ಪರ್ಟ್ ಇದರಲ್ಲಿ, ನಮಗೆಲ್ಲ ಗ್ರೈಂಡರ್ ಆನ್ ಇದ್ದಾಗ ತೆಗೆಯೋದಕ್ಕೆ ಭಯ ಆಗುತ್ತೆ. ಬಟ್ ನಮ್ಮತ್ತೆ ನೀಟಾಗಿ ತೆಗಿತಾರೆ, ಅವ್ರಿಗೆ ಜಾಸ್ತಿ ಈ ಥರ ಮಾಡಿ ಅಭ್ಯಾಸ ಇದೆ. ಸೊ ಅದಕ್ಕೋಸ್ಕರ ನೀಟಾಗಿ ತೆಕ್ಕೊತಾ ಇದ್ದಾರೆ, ನೋಡ್ತಾ ಇರ್ಬೋದು. ಬಟ್ ಅದೇ ನಾವು ಡೈರೆಕ್ಟಾಗಿ ತೆಗಿಯೋಕೆ ಹೋದರೆ ಕೈಯಲ್ಲಿ ಸಿಕ್ಕಾಕೊಂಡ್ಬಿಡುತ್ತೆ ಅಂತ ಭಯ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ನಾವೆಲ್ಲ ಈ ಥರ ತೆಕ್ಕೊಳ್ಳಲ್ಲ. ಯಾರ್ಯಾರು ಹೇಗೆ ಹಿಟ್ಟನ್ನು ತೆಗಿತೀರಾ ಅಂತಲೂ ಕಮೆಂಟ್ ಮಾಡಿ ನೋಡೋಣ, ಯಾರ್ಯಾರು ಡೈರೆಕ್ಟಾಗಿ ತೆಗಿತಾರಂತ ನಮಗೂ ಗೊತ್ತಾಗುತ್ತೆ. ಸೊ ಈ ಥರ ನೋಡ್ತಾ ಇರ್ಬೋದು ನೀವಿಲ್ಲಿ, ಗಟ್ಟಿಯಾಗೇ ತೆಕ್ಕೋಬೇಕು. ಇಷ್ಟು ಗಟ್ಟಿಯಾಗಿದ್ದರೆ ನಿಮಗೆ ಹಿಟ್ಟು ರೆಡಿಯಾಗಿದೆ ಅಂತ ಅರ್ಥ. ನೋಡ್ತಾ ಇದ್ದೀರಲ್ಲ ನೀವಿಲ್ಲಿ, ಇಷ್ಟು ಗಟ್ಟಿಯಾಗಿ ಬರುತ್ತೆ. ಇದಕ್ಕೆ ಜಸ್ಟ್ ಉಪ್ಪು, ಸ್ವಲ್ಪ ನೀರು, ಹಾಗೆಯೇ ಅಕ್ಕಿನ ಹಾಕಿ ಕಟ್ಕೊಂಡಿರುವಂಥದ್ದು. ಇದನ್ನು ಗಟ್ಟಿಯಾಗಿ ಕಟ್ಕೊಂಡ್ರೇ ನಿಮಗೆ ನೀಟಾಗಿ ಉಂಡೆ ಕಟ್ಟಿ ಬೇಯಿಸೋದಕ್ಕೆ ಬರುತ್ತೆ. ಆಮೇಲೆ ಒಂದು ಇಡ್ಲಿ ಪಾತ್ರನ ತೊಗೊಂಡು ನೀರು ಹಾಕಿ ಫಸ್ಟ್ಗೆ ಸ್ಟೀಮಿಗೆ ಇಟ್ಕೋಬೇಕು. ಅದಾದಮೇಲೆ ಸ್ವಲ್ಪ ಇದ್ರ ಮೇಲ್ಗಡೆ, ಅಂದರೆ ಹಿಟ್ಟಿನ ಮೇಲ್ಗಡೆ ಸ್ವಲ್ಪ ತೆಂಗಿನೆಣ್ಣೆನ ಈ ಥರ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ನೋಡ್ತಾ ಇರ್ಬೋದು ಇಲ್ಲಿ ನಾವು ಎರಡು ಸೆಟ್ಟು ಕಡ್ದುಬಿಟ್ಟು ಏನು ಗ್ರೈಂಡರಲ್ಲಿ ಕಡ್ದು ಇಷ್ಟು ಹಿಟ್ಟು ರೆಡಿಯಾಗಿದೆ. ಸೊ ಇಷ್ಟು ಹಿಟ್ಟಿಗೆ ಒಂದು 5ರಿಂದ 6 ಚಮಚದಷ್ಟು ತೆಂಗಿನೆಣ್ಣೆನ ಹಾಕಿ ಈ ಥರ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಈ ಥರ ಉದ್ದುದ್ದ ಉಂಡೆನ ಮಾಡ್ಕೋಬೇಕು. ಯಾಕಂದರೆ ಶಾವಿಗೆ ಮಿಷನ್ ಏನಿರುತ್ತೆ, ಚಕ್ಕುಲಿ ಅಚ್ಚು ಹೇಗಿರುತ್ತೆ ಅಂತ ಗೊತ್ತಿರುತ್ತಲ್ಲ, ಅದೇ ಥರ ಇರುತ್ತೆ. ಸೊ ಆವಾಗ ಏನು ಈ ಥರ ಉದ್ದ ಮಾಡಿ ನೀವು ಉಂಡೆನ ಮಾಡಿಕೊಂಡ್ರೆ ನೀಟಾಗಿ ಅದ್ರ ಒಳಗಡೆ ಹಾಕಿ ಚೆನ್ನಾಗಿ ಒತ್ತೋದಕ್ಕೂ ಈಸಿ ಆಗುತ್ತೆ. ರೌಂಡ್ ರೌಂಡ್ ಮಾಡಿಕೊಂಡ್ರೆ ಏನು ಮಾಡೋದು, ಕಟ್ ಕಟ್ ಮಾಡಿ ಹಾಕೋಬೇಕಾಗತ್ತೆ. ಸೊ ಅದಕ್ಕೆ ಈ ಥರ ಉದ್ದ ಮಾಡಿಕೊಂಡ್ರೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ಮತ್ತು ಈ ಥರ ಚೆನ್ನಾಗಿ ಉದ್ದ ಉದ್ದನೇ ಮಾಡ್ಕೊಂಡಿದ್ದಾರೆ. ನೋಡ್ತಾ ಇರ್ಬೋದು ನೀವಿಲ್ಲಿ ಸೆಕೆ ಬರ್ತಾಯಿದೆ. ಇದು ಅಷ್ಟೇ ನಿಮಗೆ ಆಲ್ಮೋಸ್ಟ್ 45 ಮಿನಿಟ್ಸ್ ಅಷ್ಟು ಬೇಯಬೇಕು. ಚೆನ್ನಾಗಿ ಮುಚ್ಚಳ ಮುಚ್ಚಿ ಚೆನ್ನಾಗಿ ಬೆಂದಮೇಲೆ ಈ ಥರ ಇದನ್ನೇ ಏನು ಶಾವಿಗೆ ಮಿಷನ್ ಅಂತ ಕರೆಯೋದು. ಶಾವಿಗೆ ಮಿಷನ್ನಾಗೆ ಈ ಥರ ಏನು ಮಧ್ಯದಲ್ಲಿರುತ್ತಲ್ಲ ಅದಕ್ಕೆ ಚೆನ್ನಾಗಿ ಎಣ್ಣೆ ಹಾಕ್ಕೋಬೇಕು. ಈವನ್ ಮಧ್ಯ ಪಾರ್ಟ್ಗೂ ಆಮೇಲೆ ಈ ಥರ ಹೋಲ್, ಸ್ಮಾಲ್ ಸ್ಮಾಲ್ ಹೋಲ್ಸ್ ಇರುತ್ತಲ್ಲ ಅದಕ್ಕೂ ನೀಟಾಗಿ ಎಣ್ಣೆ, ಅಂದರೆ ಕೊಬ್ಬರಿ ಎಣ್ಣೆನ ಸವರ್ಕೋಬೇಕು. ಯಾಕಂದರೆ ನೀಟಾಗಿ ಅದು ಕೆಳಗಡೆ ಇಳ್ಕೊಂಬರ್ಬೇಕಲ್ಲ ಶಾವಿಗೆ, ಅದಕ್ಕೋಸ್ಕರ ನೀಟಾಗಿ ಈ ಥರ ಎಣ್ಣೆನ ಸವರ್ಕೋಬೇಕು. ಆಮೇಲೆ ತಿರುಗ್ಸೋದಕ್ಕೂ ಈಸಿ ಆಗಬೇಕು, ಅಂದರೆ ಟೈಟ್ ಆಗಬಾರ್ದು ಅಂತ ಹೇಳಿಬಿಟ್ಟು ಅದಕ್ಕೂ ಎಣ್ಣೆ ಹಚ್ಕೋಬೇಕು. ನೋಡ್ತಾ ಇರ್ಬೋದು ಇಲ್ಲಿ ಕಡುಬು ನೀಟಾಗಿ ಬೆಂದು ರೆಡಿಯಾಗಿದೆ. ಸೊ ಇದನ್ನು ಇದ್ರ ಮಧ್ಯೆ ಹಾಕಿಬಿಟ್ಟು ಬಿಸಿ ಬಿಸಿನೇ ಹಾಕಬೇಕು, ಇಲ್ಲಾಂದರೆ ಏನಾಗುತ್ತೆ ಟೈಟ್ ಆಗಿಬಿಡುತ್ತೆ, ಅದು ಇಟ್ಕೊಳ್ಳೋದಕ್ಕೆ ಬರೋದಿಲ್ಲ. ನಾನು ಒತ್ತೋದಕ್ಕೆ ಒತ್ತಿ ಮಾಡೋಣ ಅಂತ ಟ್ರೈ ಮಾಡಿದೆ, ತುಂಬ ಇಷ್ಟ ಆಗುತ್ತೆ ಒತ್ತೋದಕ್ಕೆ ಶಾವಿಗೆ, ಚೆನ್ನಾಗಿರತ್ತೆ, ಈಸಿಯಾಗಿ ಮಾಡುವಂತಹ ರೆಸಿಪಿ. ಕೆಲವರು ಇನ್ನೂ ಡಿಫ್ರೆಂಟ್ ವೇನಲ್ಲಿ ಮಾಡ್ತಾರೆ, ಒಂದೊಂದು ಪ್ಲೇಸಲ್ಲಿ ಒಂದೊಂದು ಥರ ಮಾಡ್ತಾರೆ. ಅತ್ತೆ ಈ ಥರ ಮಾಡ್ತಾರೆ ಶಾವಿಗೆ ಇದನ್ನು. ಅದಕ್ಕೋಸ್ಕರ ನಿಮಗೂ ತೋರಿಸೋಣ ಅಂತ ವಿಡಿಯೋನ. ನೋಡ್ತಾ ಇದ್ರಲ್ಲ, ಇಡೀ ಇಡೀ ಇದನ್ನು ಹಾಕ್ಬಿಟ್ಟು ನೀಟಾಗಿ ಮಧ್ಯ ಹಾಕಿ ಈ ಥರ ಪ್ರೆಸ್ ಮಾಡ್ತಾ ಬಂದರೆ, ಕಾಲಿನಲ್ಲಿ ಪ್ರೆಸ್ ಮಾಡಿ ಇಟ್ಕೋಬೇಕು ಟೈಟಾಗಿ, ಆವಾಗ ಈ ಥರ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ನೀವಿಲ್ಲಿ, ಇದೇ ಒತ್ತು ಶಾವಿಗೆ ಈಸಿಯಾಗಿ ಮಾಡುವಂತಹ ರೆಸಿಪಿ. ತುಂಬಾ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿರುತ್ತೆ. ಚಿಕನ್ ಸಾರು, ಮಟನ್ ಸಾರಿಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀವು ಮನೆಯಲ್ಲಿ ಮಾಡಿ. ಈ ಥರ ನಾವು ಇಷ್ಟೊಂದು ಶಾವಿಗೆನ ರೆಡಿ ಮಾಡ್ಕೊಂಡ್ವಿ. ಆ್ಯಕ್ಚುಲಿ ಇದ್ರ ಜೊತೆಗೆ ಈವನ್ ಕಾಯಿ ಹಾಲು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ತಿಂತೀರಾ ಅಂದರೆ ನೀವು ಕಾಯಿ ಹಾಲನ್ನು ಯೂಸ್ ಮಾಡಿಕೊಂಡು ಇದನ್ನು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಕಾಯಿ ಹಾಲು ಅಂದರೆ ಯಾರಿಗೆ ತಾನೇ ಗೊತ್ತಿಲ್ಲ, ಇನ್ ಕೇಸ್ ಗೊತ್ತಿಲ್ಲ ಅಂತಂದರೆ ಕಮೆಂಟ್ ಮಾಡಿ, ಆ ರೆಸಿಪಿನ ನಾನು ಹೇಗೆ ಮಾಡೋದು ಅಂತಲೂ ನಿಮಗೆ ಬೇಕಾದರೆ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ಮನೇಲಿ ನನ್ನ ಮಗ ಬಂದು ನಾನು ಟ್ರೈ ಮಾಡ್ತೀನಿ ಒಂದು ಅಂತೇಳಿ ಟ್ರೈ ಮಾಡ್ತಾ ಇದ್ದಾನೆ. ನೋಡ್ತಾ ಇರ್ಬೋದು ನೀವಿಲ್ಲಿ. ಟ್ರೈ ಮಾಡೋದೇನೋ, ಅವ್ನು ಸುಮ್ಮನೆ ತಿರುಗಿಸ್ತಾ ಇದ್ದಾನೆ ಅಷ್ಟೇ. ಇದರ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಆಗಿ ಮಟನ್ ಸಾರನ್ನ ಮಾಡಿದ್ವಿ. ಸಾರಿ, ಮಾಡಿದ್ರು ಅತ್ತೆ, ಅತ್ತೆನೇ ಮಾಡಿದ್ದು ಇದೆಲ್ಲ. ಮೊದಲಿಗೆ ಮೆಣಸಿನ್ಕಾಯಿ ಒಂದು 20 ಮೆಣಸಿನ್ಕಾಯಿನ ತೊಗೊಂಡಿದ್ವಿ. ಅದ್ರ ಜೊತೆಗೆ ಗರಂ ಮಸಾಲ ಐಟಮ್, ಸಾಸಿವೆ, ಹಾಗೆ ಜೀರಿಗೆ, ಕೊತ್ತಂಬರಿ, ಮೆಂತೆ, ಹಾಗೆ ಸ್ವಲ್ಪ ಚಿಟಿಕೆಯಷ್ಟು ಓಮ. ಒಂದು ಕಬ್ಬಿಣದ ಬಾಣಲೆನ ತಗೊಂಡು ಇದಕ್ಕೆ ಮೆಣಸಿನ್ಕಾಯಿ ಹಾಕಿ ನೀಟಾಗಿ ಹುರ್ಕೋಬೇಕು. ಯಾವುದೇ ರೀತಿ ಎಣ್ಣೆಯನ್ನು ಬಳಸೋದು ಬೇಡ. ನೀಟಾಗಿ ಹುರ್ಕೊಂಬಿಟ್ಟು ತೆಗೆದಿಟ್ಕೊಂಡ್ರೆ ಆಯಿತು. ಅದಾದಮೇಲೆ ನೋಡ್ತಾ ಇರ್ಬೋದು ನೀವಿಲ್ಲಿ ಕೊತ್ತಂಬರಿ ಬೀಜ, ಹಾಗೆಯೇ ಕಾಳುಮೆಣಸು, ಸ್ವಲ್ಪ ಕೊತ್ತಂಬರಿನ ಹುರ್ಕೋಬೇಕಾಗುತ್ತೆ ನೀಟಾಗಿ. ನೀಟಾಗಿ ಹುರ್ಕೊಂಡ್ಮೇಲೆ ಅದು ಚಟ್ಪಟ ಅನ್ನೋದಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆಮೇಲೆ ಕಾಳುಮೆಣಸನ್ನು ಹಾಕ್ಕೊಳ್ಬೇಕು, ಆಮೇಲೆ ಮೆಂತೆ, ಅದಾದಮೇಲೆ ಸಾಸಿವೆ, ಇದಿಷ್ಟನ್ನು ಹಾಕ್ಕೊಂಡು ಹಾಗೆ ಜೀರಿಗೆ, ಹಾಗೆ ಓಮ ಎಲ್ಲವನ್ನು ಹಾಕ್ಕೊಂಡು ನೀಟಾಗಿ ಹುರ್ಕೋಬೇಕಾಗತ್ತೆ. ನೀಟಾಗಿ ಈ ಥರ ಹುರ್ಕೊಂಡ್ಮೇಲೆ ಚಟ್ಪಟ ಅನ್ನೋದಕ್ಕೆ ಸ್ಟಾರ್ಟ್ ಆದರೆ ಇದು ರೆಡಿಯಾಗಿದೆ ಅಂತ ಅರ್ಥ. ಸೊ ಚೆನ್ನಾಗಿ ಹುರ್ಕೊಂಡು ರೆಡಿ ಆದಮೇಲೆ ಇನ್ನೊಂದು ಪಾತ್ರಕ್ಕೆ ಅದನ್ನು ತೆಗೆದಿಟ್ಟರೆ ಆಯಿತು ಅಷ್ಟೇ. ಅದಾದಮೇಲೆ ಗರಂ ಮಸಾಲ ಐಟಮ್ ಏನು ಇಟ್ಕೊಂಡಿದ್ವಲ್ಲ, ಬಡೆ ಸೊಪ್ಪು, ಚಕ್ಕೆ, ಆಮೇಲೆ ಲವಂಗ, ಹಾಗೆಯೇ ಏಲಕ್ಕಿ ಇದಿಷ್ಟನ್ನು ಚೆನ್ನಾಗಿ, ಗಸಗಸೆ ಇದಿಷ್ಟನ್ನು ಚೆನ್ನಾಗಿ ಹುರ್ಕೋಬೇಕು. ಅದಾದಮೇಲೆ ಕಾಯಿ ತುರಿಯನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ. ಯಾಕಂದರೆ ಕಾಯಿ ತುರಿ ಹುರ್ಕೊಂಡು ಹಾಕಿದ್ರೇ ಆ ಘಮ ಒಂದು ಬೇರೆ ಥರನೇ ಘಮ ಬರುತ್ತೆ. ಸೊ ಅದಕ್ಕೆ ಅದಾದಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇದಿಷ್ಟನ್ನು ಕೂಡ ಈ ಕಾಯಿ ಜೊತೆಗೆ ಹಾಕ್ಕೊಂಡು ಜಸ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೀಟಾಗಿ ಫ್ರೈ ಮಾಡಿಕೊಂಡು ಸೈಡಿಗೆ ಇಟ್ಕೊಳ್ಳೋದು. ಅದಾದಮೇಲೆ ಒಂದು ಕುಕ್ಕರನ್ನು ತೊಗೊಂಡು ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿನ ಒಂದು 4 ಸ್ಪೂನ್ ಅಷ್ಟೇ, ಮಟನ್ ಸಾರು ಮಾಡ್ತಿರೋದ್ರಲ್ಲ, ಸೊ ಅದಕ್ಕೋಸ್ಕರ 4 ಸ್ಪೂನ್ ಅಷ್ಟೇ ಎಣ್ಣೆ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಟೊಮ್ಯಾಟೊನೂ ಹಾಕ್ಕೊಂಡು ಅದ್ರ ಜೊತೆಗೆ ಹಸಿಮೆಣಸಿನ್ಕಾಯಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಯಿಲ್ ಯಾಕೆ ಜಾಸ್ತಿ ಹಾಕಬಾರ್ದು ಅಂದರೆ ಮಟನಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ಆಯಿಲ್ ಬಿಟ್ಕೊಳ್ಳುತ್ತಲ್ವ, ಸೊ ಅದಕ್ಕೋಸ್ಕರ ಜಾಸ್ತಿ ಏನು ಆಯಿಲ್ ಹಾಕೋದು ಬೇಡ. ಇದು ಮೊದಲಿಗೆ ಮಟನ್ನ ಈ ಥರ ಬೇಯಿಸ್ಕೊಳ್ಳುವಂಥದ್ದು. ಒಂದು 4ರಿಂದ 5 ವಿಸಿಲ್ ಬರ್ಸ್ಕೊಂಡ್ರೆ ನಿಮಗೆ ಈಸಿಯಾಗಿ ಬೇಗನೆ ಸಾರು ಮಾಡ್ಕೋಬೋದು. ಸೊ ಇದಿಷ್ಟನ್ನು ಚೆನ್ನಾಗಿ ಏನು ಸ್ವಲ್ಪ ಫ್ರೈ ಆದಮೇಲೆ ಮಟನನ್ನು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೋಬೇಕು. ಯಾಕಂದರೆ ಮಟನ್ ಸಾರು ಮಾಡಿದಾಗ ದೊಡ್ಡ ದೊಡ್ಡ ಪೀಸ್ ಇದ್ದರೆ ಮುಖ ಶೆಟ್ಟುತ್ತೆ. ಸೊ ಅದಕ್ಕೋಸ್ಕರ ನೀವು ಈ ಥರ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡು ಹಾಕ್ಕೊಂಡ್ರೆ, ಆಲ್ಮೋಸ್ಟ್ ಇಲ್ಲಿ 1 kg ಮಟನನ್ನು ತೊಗೊಂಡಿರುವಂಥದ್ದು. ಈ ಥರ ನೀಟಾಗಿ ಹಾಕ್ಕೊಳ್ತಾ ಹೋದರೆ ಆಯಿತು. ಹಾಕಾದ್ಮೇಲೆ ನೀಟಾಗಿ ಏನು ಫಸ್ಟಿಗೆ ಗೊಜ್ಜು ಥರ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದ್ರ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕು. ಈ ಥರ ನೀಟಾಗಿ ಸ್ವಲ್ಪ ಸ್ವಲ್ಪನೇ ಎತ್ಕೊಂಡು ಮಿಕ್ಸ್ ಮಾಡ್ಕೋತಾ ಹೋದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಸೊ ಅಂಗಡಿನಲ್ಲೇ ಮಟನ್ ಎಷ್ಟು ವಿಸಿಲ್ ಬರ್ಸ್ಬೇಕು ಅಂತ ನಿಮಗೆ ಹೇಳ್ತಾರೆ. ಸೊ ಆ ಥರನೇ ವಿಸಿಲ್ ಬರ್ಸ್ಕೊಂಡ್ರೆ ಸಾಕಾಗುತ್ತೆ ನಿಮಗೆ. ಸೊ ಇಲ್ಲ ಒಂದು ಜಾಸ್ತಿ ಬರ್ಸ್ಕೋಬೇಕು, ತೀರಾ ಜಾಸ್ತಿ ಆದರೆ ಫುಲ್ ಮಟನ್ ಎಲ್ಲ ಪುಡಿ ಪುಡಿ ಆಗೋಗುತ್ತೆ. ಸೊ ಅದಕ್ಕೋಸ್ಕರ ಇದರ ಜೊತೆಗೆ ಒಂದು 1 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ, ಮಸಾಲೆಗೂ ಅರಿಶಿನ ಪುಡಿನ ಹಾಕ್ಕೊಂಡಿರ್ತೀವಿ. ಸೊ ಅದಕ್ಕೋಸ್ಕರ ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಅಷ್ಟೇ ಏನು ಅರಿಶಿನ ಪುಡಿನ ಹಾಕ್ಕೊಳ್ಬೇಕು. ಅರಿಶಿನ ಪುಡಿ ಹಾಕ್ಕೊಂಡ್ಮೇಲೂ ಕೂಡ ನೀವು ನೀಟಾಗಿ ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಮಟನ್ ಬೇಯುವಾಗ ಚೆನ್ನಾಗಿ ಮಾಂಸಕ್ಕೆಲ್ಲ ಏನು ಉಪ್ಪು ಹಿಡ್ಕೋಬೇಕಲ್ವ, ಸೊ ಅದಕ್ಕೋಸ್ಕರ ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಬೇಕು. ಮಟನ್ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಸೊ ಎಲ್ಲರೂ ತಿನ್ಬೋದು, ಯಾರೂ ತಿನ್ನಬಾರ್ದು ಆ ಥರ ಏನು ರಿಸ್ಟ್ರಿಕ್ಷನ್ಸ್ ಏನಿರೋದಿಲ್ಲ. ಯಾಕಂದರೆ ಮಟನಲ್ಲಿ ರೋಗ ನಿರೋಧಕ ಶಕ್ತಿ ಇರುತ್ತೆ, ಬಾಡಿಗೆ ತುಂಬ ಒಳ್ಳೆಯದು.
ಕೆಲವರು ಇಷ್ಟಪಟ್ಟು ತಿಂತಾರೆ, ಕೆಲವ್ರಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಬಟ್ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಕೂಡ ಫಸ್ಟ್ ಅಷ್ಟೊಂದು ಇಷ್ಟಪಡ್ತಿರಲಿಲ್ಲ, ಅದಾದಮೇಲೆ ತುಂಬಾ ಇಷ್ಟ ಆಯಿತು ಮಟನ್ ತಿಂದಮೇಲೆ. ಸೊ ತುಂಬ ಇಷ್ಟಪಟ್ಟು ಇವಾಗಲೂ ಕೂಡ ತಿಂತೀನಿ. ಅದೇ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದ್ರ ನೀರು ಬಿಡೋ ತನಕ ವೆಯ್ಟ್ ಮಾಡಬೇಕು. ನೀವು ಮಟನ್ ಯಾವಾಗಲೂ ಅಷ್ಟೇ ಮೊದಲಿಗೆ ನೀರು ಹಾಕ್ಕೋಬಾರ್ದು. ಸೊ ಮಟನ್ ಎಲ್ಲ ನೀಟಾಗಿ ಅಂದರೆ ಒಂದು ಕುದಿ ಬರೋ ತನಕ, ನೀರೆಲ್ಲ ಕಂಪ್ಲೀಟ್ ಬಿಡೋ ತನಕ ವೆಯ್ಟ್ ಮಾಡಬೇಕು. ವೆಯ್ಟ್ ಮಾಡಾದಮೇಲೆ ನೀವು ಈ ಥರ ಮುಚ್ಚಳನ ಮುಚ್ಚಿ ಮುಚ್ಚಳ ಮುಚ್ಚಿದ್ರೆ ನಿಮ್ಗೆ ಈ ಥರ ಒಂದು ಕುದಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಮತ್ತೆ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆದ್ರ ಮೇಲೆ ನಿಮಗೆ ಒಂದು ಹದ ಗೊತ್ತಾಗುತ್ತೆ. ಸೊ ಆವಾಗ ಎಷ್ಟು ಬೇಕು ಅಂತ ಹೇಳಿಬಿಟ್ಟು ನೀರನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಜಾಸ್ತಿ ನೀರು ಹಾಕ್ಕೊಳ್ಳೋದೇನು ಬೇಡ, ಯಾಕಂದರೆ ಮಟನ್ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಇಲ್ಲಿ ನಾನು ಹಾಫ್ ಗ್ಲಾಸಷ್ಟು ಒಂದು ನೀರನ್ನು ಹಾಕೋತಾ ಇರೋದು ಅಷ್ಟೇ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಒಂದು ದೊಡ್ಡ ಗ್ಲಾಸ್ನಲ್ಲಿ ಹಾಫ್ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಾದಮೇಲೆ ಒಂದು ಅವರು ಅಂಗಡಿನಲ್ಲಿ 4 ವಿಸಿಲ್ ಅಂತ ಹೇಳಿದರು, ಬಟ್ ನಾವು 5 ವಿಸಿಲ್ನ ಬರ್ಸ್ಕೊಂಡಿದ್ವಿ. ಆವಾಗ ಮಸಾಲೆ ಎಲ್ಲ ಏನು ತೆಗೆದಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಗ್ರೈಂಡರಿಗೆ ಹಾಕಿ ಈ ಥರ ಸಣ್ಣಗೆ ರುಬ್ಕೊಂಡು ಈ ಕಡೆ ಮಟನ್ನು ಕೂಡ ವಿಷಿಲ್ ಬಂದು ಆ ವಿಷಿಲೆಲ್ಲ ಹೋದ್ಮೇಲೆ ಈ ಥರ ಬೆಂದು ರೆಡಿಯಾಗಿತ್ತು. ಆಮೇಲೆ ಒಂದು ಪಾತ್ರನ ಒಲೆಗೆ ಇಟ್ಬಿಟ್ಟು ಮಟನ್ನು ಮಾಡೋದಕ್ಕೆ ಸ್ವಲ್ಪ ದೊಡ್ಡ ಪಾತ್ರೆನೇ ತೊಗೊಂಡಿದ್ದೀವಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ. ಇಷ್ಟು ದೊಡ್ಡ ಪಾತ್ರೆನ ತೊಗೊಂಡು ಮಟನೆಲ್ಲ ಏನು ನೀಟಾಗಿ ಬೆಂದಿತ್ತಲ್ಲ ಅದನ್ನೆಲ್ಲ ಡೈರೆಕ್ಟಾಗಿ ಪಾತ್ರೆಗೆ ಹಾಕ್ಕೊಳ್ಳೋದು. ಪಾತ್ರೆಗೆ ಹಾಕ್ಕೊಂಡು ಆಮೇಲೆ ಮಸಾಲಾನ ಕಡ್ದಿಟ್ಟಿದ್ವಲ್ಲ, ಹದ ಎಷ್ಟು ಬೇಕು ಅಂತ ನೋಡ್ಕೊಂಡ್ಬಿಟ್ಟು ಅಷ್ಟು ನೀಟಾಗಿ ಈ ಥರ ಮಸಾಲನೆಲ್ಲ ಏನು ಕುದೀತಾ ಇರೋ ಮಟನ್ನು ರೆಡಿಯಾಗಿತ್ತಲ್ಲ ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು, ಉಪ್ಪೆಲ್ಲ ಏನೂ ನೋಡೋಂಥದ್ದು ಅವಶ್ಯಕತೆ ಇಲ್ಲ, ಯಾಕಂದರೆ ಆಲ್ರೆಡಿ ಬೇಯುವಾಗ ಉಪ್ಪು ಹಾಕಿದ್ವಿ. ಆಮೇಲೆ ಒಂದು ಕುದಿ ಬಂದಮೇಲೆ ನಿಮಗೆ ಬೇಕು ಉಪ್ಪು ಚಪ್ಪೆ ಇದೆ ಅಂತಂದರೆ ನೀವು ಉಪ್ಪು ಹಾಕ್ಕೋಬೋದು. ನೀಟಾಗಿ ಈ ಥರ ಕುದಿ ಬರೋದಕ್ಕೆ ಸ್ಟಾರ್ಟ್ ಆಯ್ತಲ್ಲ, ಇವಾಗ ಉಪ್ಪು ಚೆಕ್ ಮಾಡಿಬಿಟ್ಟು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಮಟನ್. ಮತ್ತು ಏನು ಫಸ್ಟ್ಗೆ ತೋರಿಸಿದ್ದು ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಫ್ಲೇವರ್ಗೋಸ್ಕರ, ಮತ್ತು ಮಟನ್ ಗ್ರೇವಿ ಮತ್ತು ಶಾವಿಗೆ ಇದೆಲ್ಲ ಡೆಡ್ಲಿ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬಾ ಸಖತ್ತಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ. ಯಾವ್ದಾದ್ರು ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. Thank you so much.